ನಮಸ್ತೆ ಯೋಗೀಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಯೋಗಾಸನಗಳನ್ನು ಮತ್ತು ಪ್ರಾಣಾಯಾಮದ ಅಭ್ಯಾಸ ಮಾಡೋಣ. ನಮ್ಮ ಪೀರಿಯಡ್ಸ್ ಟೈಮಲ್ಲಿ, ನಮ್ಮ ಮುಟ್ಟಿನ ಸಮಯದಲ್ಲಿ ಏನು ಒಂದು ಡಿಸ್ಕಂಫರ್ಟ್ ಆಗುತ್ತಲ್ಲ, ಸೊ ಅದರಿಂದ ಹೊರ ಬರಲಿಕ್ಕೋಸ್ಕರ, ಆರಾಮಾಗಲಿಕ್ಕೋಸ್ಕರ. ಸೊ ಈ ಒಂದು ಪೀರಿಯಡ್ಸ್ನ ಕನ್ನಡದಲ್ಲಿ ಋತುಚಕ್ರ ಅಂತ ಕರೀತಾರೆ, ಇದನ್ನು ಮೆನ್ಸ್ಟ್ರುಯಲ್ ಸೈಕಲ್ ಅಂತ ಕೂಡ ಕರೀತಾರೆ. ಫ್ರೆಂಡ್ಸ್, ಈ ಒಂದು ಯೋಗಾಭ್ಯಾಸನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾವು ಖಂಡಿತ ತಿಳ್ಕೊಳ್ಳೋಣ ಈ ಒಂದು ಮೆನ್ಸ್ಟ್ರುಯಲ್ ಸೈಕಲ್ ಅಂದರೆ ಏನು, ಇದು ಯಾಕೆ ಆಗುತ್ತೆ ಮತ್ತು ಇದು ಹೇಗೆ ನಮ್ಮ ಶರೀರದ ಮೇಲೆ ಪ್ರಭಾವ ಬೀಳುತ್ತೆ ಅಂಥೇಳಿ. ಪೀರಿಯಡ್ಸ್ ಟೈಮಲ್ಲಿ ನಾವು ಯೋಗಾಭ್ಯಾಸನ ಮಾಡಬೇಕು ಮಾಡಬಾರ್ದು ಅಂತೇಳಿ ಬಹಳಷ್ಟು ಜನಗಳಿಗೆ ಗೊಂದಲ ಇರುತ್ತೆ. ಖಂಡಿತ ನಾವು ಪೀರಿಯಡ್ಸ್ ಟೈಮಲ್ಲಿ ಯೋಗಾಭ್ಯಾಸನ ಮಾಡ್ಬೋದು, ಬಟ್ ಯಾವ ಆಸನಗಳನ್ನು ಮಾಡಬೇಕು ಮತ್ತು ಯಾವುದು ಮಾಡಬಾರ್ದು ಅಂತ ಹೇಳಿ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತಿನ ವಿಡಿಯೋ ಕೇವಲ ಮಹಿಳೆಯರಿಗೋಸ್ಕರ ಅಲ್ಲ, ಪುರುಷರಿಗೋಸ್ಕರ ಕೂಡ. ಯಾಕೆಂದರೆ ಈ ಒಂದು ಋತುಚಕ್ರದ ಬಗ್ಗೆ ಒಂದು ಇನ್ಫಾರ್ಮೇಷನ್ ಅವ್ರಿಗೆ ಕೂಡ ಇದ್ದರೆ ಅವ್ರು ಕೂಡ ಏನಾಗುತ್ತೆ, ಒಂದು ಪೇಷನ್ಸ್ ಲೆವೆಲ್ ಏನಿದೆ ಅಲ್ಲ ಮಹಿಳೆಯರ ಪ್ರತಿ, ಸೊ ಅದು ಜಾಸ್ತಿ ಆಗುತ್ತೆ. ಮತ್ತು ಅನಾವಶ್ಯಕವಾಗಿ ಏನು ಒಂದು ಮುಜುಗರ ಉಂಟಾಗುತ್ತಲ್ಲ ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ, ಸೊ ಏನಾಗುತ್ತೆ ಅದನ್ನು ಕೂಡ ತಪ್ಪಿಸ್ಬೋದು. ಪೀರಿಯಡ್ಸ್ ಅನ್ನೋದು ಒಂದು ನ್ಯಾಚುರಲ್ ಆದಂತಹ ಪ್ರೋಸೆಸ್ ಮಹಿಳೆಯರಲ್ಲಿ ಉಂಟಾಗ್ತಕ್ಕಂಥದ್ದು. ಪ್ರತಿ ತಿಂಗಳು ಏನಾಗುತ್ತೆ, ಟ್ವೆಂಟಿ ಏಯ್ಟ್ ಡೇಸ್ ತನಕ ಈ ಒಂದು ಪೀರಿಯಡ್ ಟೈಮ್ ಇರುತ್ತೆ. ಫ್ರೆಂಡ್ಸ್, ಈ ಒಂದು ಪೀರಿಯಡ್ ಏನಿದೆ ಅಲ್ಲ, ಮೆನ್ಸ್ಟ್ರಲ್ ಸೈಕಲ್ ಅಂತ ಹೇಳಿ ಏನು ಕರೀತಾರೆ, ಇದನ್ನು ನಾವು ನಾಲ್ಕು ಫೇಸಲ್ಲಿ ಡಿವೈಡ್ ಮಾಡ್ಬೋದು. ಮೊದಲನೇ ಫೇಸ್ ಬಂದುಬಿಟ್ಟು ಅದು ಮೆನ್ಸ್ಟ್ರಲ್ ಫೇಸ್ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಅವಧಿ ಏನಿರುತ್ತೆ ಎಲ್ಲ, ಇದು ಒಂದರಿಂದ ಐದು ತಂ ಐದು ದಿನಗಳ ಕಾಲ ಕೆಲವರು ಮಹಿಳೆಯರು ಇರುತ್ತೆ. ಸೊ ಕೆಲವು ಮಹಿಳೆಯರಲ್ಲಿ ಒಂದರಿಂದ ಏಳು ದಿನಗಳ ಕಾಲ ಕೂಡ ಈ ಒಂದು ಮೆನ್ಸ್ಟ್ರಲ್ ಫೇಸ್ ಇರುತ್ತೆ. ಸೊ ಈ ಒಂದು ಫೇಸಲ್ಲಿ ಏನಾಗುತ್ತೆ, ಬ್ಲೀಡಿಂಗ್ ಆಗ್ತಾ ಇರುತ್ತೆ. ಸೊ ನೀವು ಈ ಪಿಕ್ಚರಲ್ಲಿ ನೋಡ್ತಾ ಇರ್ಬೋದು, ಇದು ಗರ್ಭಾಶಯ ಪಿಕ್ಚರ್, ಅಂದರೆ ಯುಟ್ರಸ್ ಅಂತ ಕೂಡ ಕರೀತಾರೆ. ಸೊ ಈ ಯುಟ್ರಸಲ್ಲಿ ಏನಾಗುತ್ತೆ ಅಂದರೆ, ಯಾವಾಗ ಒಂದು ಎಂಡೋಮೆಟ್ರಿಯಂ ಲೇಯರ್, ಸೊ ನೀವು ಇಲ್ಲಿ ನೋಡ್ಬೋದು. ಸೊ ಗರ್ಭಾಶಯದ ಒಳಗಡೆಗೆ ಏನ ಏನಾಗುತ್ತೆ, ಎಂಡೋಮೆಟ್ರಿಯಂ ಅಂತೇಳಿ ಇರುತ್ತೆ. ಸೊ ಈ ಎಂಡೋಮೆಟ್ರಿಯಂ ಏನಾಗುತ್ತೆ, ಪ್ರೆಗ್ನೆನ್ಸಿ ಆಗದೇ ಇದ್ದ ಸಂದರ್ಭದಲ್ಲಿ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಅಂತ ಹಾರ್ಮೋನ್ ಏನಾಗುತ್ತೆ, ಡ್ರಾಪ್ ಆಗುತ್ತೆ. ಸೊ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಲೆವೆಲ್ ಏನಿದೆಯಲ್ಲ ಕಡಿಮೆ ಆಗೋದ್ರಿಂದ ಏನಾಗುತ್ತೆ, ಈ ಒಂದು ಎಂಡೋಮೆಟ್ರಿಯಂ ಲೇಯರ್ ಇದೆಯಲ್ಲ, ಇದು ಗರ್ಭಾಶಯದಿಂದ ಬೇರ್ಪಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನೇ ನಾವು ಪೀರಿಯಡ್ಸ್ ಅಂತ ಹೇಳಿ ಕರಿತೀವಿ. ಸೊ ಇದು ಏನಾಗುತ್ತೆ, ಬೇರ್ಪಟ್ಟಾಗ ನಮಗೆ ಏನು ಬ್ಲೀಡಿಂಗ್ ಅಂತ ಏನು ಕರೀತಾರಲ್ಲ, ಸೊ ಅದು ಆಗುತ್ತೆ. ಸೊ ಈ ಒಂದು ಅವಧಿ ಏನ ಏನಿದೆ ಅಲ್ಲ, ಇದು ಒಂದರಿಂದ ಐದು ದಿನಗಳ ತನಕ ಆಗುತ್ತೆ, ಅಥವಾ ಒಂದರಿಂದ ಸೆವೆನ್ ಡೇಸ್ ತನಕ ಕೂಡ ಇದು ಎಕ್ಸ್ಟೆಂಡ್ ಆಗ್ಬೋದು. ಫ್ರೆಂಡ್ಸ್, ಸೆಕೆಂಡ್ ಫೇಸ್ ಬಂದ್ಬಿಟ್ಟು ಅದು ಫಾಲಿಕ್ಯುಲರ್ ಫೇಸ್ ಅಂತ ಹೇಳ್ಬಿಟ್ಟು, ಇದು ಏಳರಿಂದ ಹದಿನಾಲ್ಕನೇ ದಿನ ತನಕ ಕೂಡ ಈ ಒಂದು ಫೇಸ್ ಇರುತ್ತೆ. ಫ್ರೆಂಡ್ಸ್, ಈ ಒಂದು ಫಾಲಿಕ್ಯುಲರ್ ಫೇಸಲ್ಲಿ ಏನಾಗುತ್ತೆ ಅಂದರೆ, ಡ್ಯೂ ಟು ಈಸ್ಟ್ರೋಜನ್ ಏನಾಗುತ್ತೆ, ಹಾರ್ಮೋನ್ನ ಇನ್ಫ್ಲೂಯೆನ್ಸಿಂದ ಏನಾಗುತ್ತೆ, ಈ ಒಂದು ಫಾಲಿಕಲ್ಸ್ ಅಂತ ಹೇಳ್ಬಿಟ್ಟು ನಮ್ಮ ಓವರೀಸ್ ಅಲ್ಲಿ ನೀವು ನೋಡ್ತಾ ಇರ್ಬೋದು ಈ ಪಿಕ್ಚರಲ್ಲಿ. ಸೊ ಈ ಫಾಲಿಕಲ್ಸ್ ಏನಾಗುತ್ತೆ, ಇದರ ಒಂದು ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ ಈ ಒಂದು ಫೇಸಲ್ಲಿ. ಸೊ ಈ ಫೇಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ ನೆಕ್ಸ್ಟ್ ಓವ್ಯುಲೇಷನ್ ಫೇಸ್ಗೆ ಪ್ರಿಪೇರ್ ಆಗಲಿಕ್ಕೋಸ್ಕರ. ಸೊ ಈ ಫೇಸ್ ಏನಾಗುತ್ತೆ, ಸೆವೆನ್ ಡೇಸ್ ಸೆವೆನ್ ಡೇಸಿಂದ so up to fourteen days ತನಕ ಈ ಒಂದು ಫೇಸ್ ಆಗ್ತಾ ಇರುತ್ತೆ ಮಹಿಳೆಯರಲ್ಲಿ. ಫ್ರೆಂಡ್ಸ್, ಥರ್ಡ್ ಫೇಸ್ ಬಂದುಬಿಟ್ಟು ಅದು ಓವ್ಯುಲೇಷನ್ ಫೇಸ್ ಅಂತ ಹೇಳಿ. ಫ್ರೆಂಡ್ಸ್, ಈ ಓವ್ಯುಲೇಷನ್ ಫೇಸಲ್ಲಿ ಏನಾಗುತ್ತೆ ಅಂದರೆ due to luteinizing hormone, so luteinizing ಹಾರ್ಮೋನ್ನ ಪ್ರಭಾವದಿಂದ ಏನಾಗುತ್ತೆ, ಸೊ ಓವ್ಯುಲೇಷನ್ ಅಂತ ಹೇಳಿಬಿಟ್ಟು ಹದಿನಾಲ್ಕನೇ ದಿನದಿಂದ ಹಿಡಿದು ಇಪ್ಪತ್ತ ಒಂದು ದಿನ ತನಕ ಏನಾಗುತ್ತೆ ಓವ್ಯುಲೇಷನ್ ಫೇಸ್ ಅಂತ ಹೇಳಾಗುತ್ತೆ. ಸೊ ಈ ಓವ್ಯುಲೇಷನ್ ಫೇಸಲ್ಲಿ ಏನಾಗುತ್ತೆ ಫ್ರೆಂಡ್ಸ್, ಏನು ಮೆಚರ್ಡ್ ಆಗಿರ್ತಕ್ಕಂತಹ ಫಾಲಿಕಲ್ಸ್ ಏನು ನಾನು ಹೇಳದ್ನಲ್ಲ, ಸೊ ಈ ಮೆಚರ್ಡ್ ಆಗಿರ್ತಕ್ಕಂತಹ ಓವಮ್ ಏನಿದೆ ಅಲ್ಲ, ಸೊ ಎಗ್ ರಿಲೀಸ್ ಆಗುತ್ತೆ ಈ ಟೈಮಲ್ಲಿ. ಸೊ ಇದು ಫೋರ್ಟೀನ್ ಡೇಸಿಂದ ಟ್ವೆಂಟಿ ಒನ್ ಡೇಸ್ ತನಕ ಆಗುತ್ತೆ. ಫ್ರೆಂಡ್ಸ್, ಈ ಒಂದು ಟೈಮಲ್ಲಿ ನೀವು ನೋಟಿಸ್ ಮಾಡ್ಬೋದು ನಿಮಗೆ ಸಾಕಷ್ಟು white discharge, so white bleeding ಅಂತ ಕರಿಬೋದು ಇದನ್ನು. ಸೊ ವೈಟ್ ಬ್ಲೀಡಿಂಗ್ ಆಗುತ್ತೆ. ಸೊ ಇದು ನಾರ್ಮಲ್ ಇದು. ಸೊ ಏನಾಗುತ್ತೆ, ಈ ಒಂದು ಪ್ರೋಸೆಸ್ ಏನಿದೆ ಅಲ್ಲ, ಇದು ನ್ಯಾಚುರಲ್ ಪ್ರೋಸೆಸ್ ಆಗೋದ್ರಿಂದ ನಮಗೆ ಏನು ಹದಿನಾಲ್ಕನೇ ದಿನದಿಂದ ಇಪ್ಪತ್ತೊಂದನೇ ದಿನ ತನಕ ಏನು ನಮಗೆ ಒಂದು ವೈಟ್ ಡಿಸ್ಚಾರ್ಜ್ ಆಗುತ್ತಲ್ಲ, ಇದು ಅಬ್ಸಲ್ಯೂಟ್ಲಿ ನಾರ್ಮಲ್ ಅಂತ ಹೇಳಿ ಕರಿಬೋದು. ಸೊ ಯಾಕೆಂದರೆ ಇದು part of the part of the cycle ಆಗಿರೋದ್ರಿಂದ ಇದು ಅಬ್ಸಲ್ಯೂಟ್ಲಿ ನಾರ್ಮಲ್. ಫ್ರೆಂಡ್ಸ್, ಈ ನೆಕ್ಸ್ಟ್ ಫೇಸ್ ಬಂದುಬಿಟ್ಟು ಅದು ಲ್ಯೂಟಿಯಲ್ ಫೇಸ್ ಅಂತ ಹೇಳಿಬಿಟ್ಟು. ಫ್ರೆಂಡ್ಸ್, ಈ ನಾಲ್ಕನೆಯ ಸ್ಟೇಜಲ್ಲಿ ಏನಾಗುತ್ತೆ ಅಂದರೆ ಈ ಒಂದು ಏನು ಪ್ರೊಜೆಸ್ಟ್ರಾನ್ ಮತ್ತು ಈಸ್ಟ್ರೋಜನ್ ಹಾರ್ಮೋನ್ ಏನಿದೆ ಅಲ್ಲ, ಸೊ ಇದೇನು ಏನಾಗುತ್ತೆ, ಸೊ ಇದರ ಪ್ರಮಾಣ ಜಾಸ್ತಿ ಇರುತ್ತೆ. ಸೊ ಇದರ ಪ್ರಮಾಣ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ, ಅಗೇನ್ ನಾನೇನು ಎಂಡೋಮೆಟ್ರಿಯಮ್ ಅಂತ ಏನು ಹೇಳದ್ನಲ್ಲ ಗರ್ಭಾಶಯದಲ್ಲಿ, ಈ ಒಂದು ಎಂಡೋಮೆಟ್ರಿಯಮ್ ಲೇಯರ್ ಏನಿದೆಯಲ್ಲ ಅದರ ಒಂದು ಥಿಕ್ನೆಸ್ ಏನಿದೆಯಲ್ಲ ಇದು ಜಾಸ್ತಿ ಆಗುತ್ತೆ ಅಥವಾ ಡೆವಲಪ್ಮೆಂಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಯಾವಾಗ ಈ ಒಂದು ಎಂಡೋಮೆಟ್ರಿಯಮ್ ಲೇಯರ್ ಏನಿದೆ ಅಲ್ಲ, ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಹಾರ್ಮೋನ್ನ ಒಂದು ಹೈ ಲೆವೆಲ್ ಇರೋದ್ರಿಂದ ಒಂದು ಏನು ಡೆವಲಪ್ಮೆಂಟ್ ಆಗುತ್ತಲ್ಲ ಯೂಟ್ರಸಲ್ಲಿ, ಸೊ ಇದು ಪ್ರೆಗ್ನೆನ್ಸಿ ಆದರೆ ಏನಾಗುತ್ತೆ, ಈ ಒಂದು ಲೇಯರಲ್ಲಿ ಮಗುವಿನ ಬೆಳವಣಿಗೆ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಕಸ್ಮಾತ್ ಏನಾಗುತ್ತೆ, ಸೊ ಪ್ರೆಗ್ನೆನ್ಸಿ ಆಗದೇ ಇದ್ದ ಸಂದರ್ಭದಲ್ಲಿ ಅಗೇನ್ ಏನಾಗುತ್ತೆ, ಈ ಒಂದು ಎಂಡೋಮೆಟ್ರಿಯಮ್ ಲೇಯರ್ ಏನಿದೆಯಲ್ಲ ಇದು ಏನಾಗುತ್ತೆ, ಗರ್ಭಾಶಯದಿಂದ ಬೇರ್ಪಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಗರ್ಭಾಶಯದಿಂದ ಬೇರ್ಪಡಲಿಕ್ಕೆ ಸ್ಟಾರ್ಟ್ ಆಗಿಬಿಟ್ಟು ಅಗೇನ್ ನಿಮಗೆ ನೆಕ್ಸ್ಟ್ ಸೈಕಲ್ ಏನಾಗುತ್ತೆ, menstrual cycle first day. So ಅಲ್ಲಿಂದ ಮತ್ತೆ ನಿಮಗೆ ಬ್ಲೀಡಿಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಗರ್ಭಕೋಶದಲ್ಲಿ ಇರ್ತಕ್ಕಂತಹ ಈ ಎಂಡೋಮೆಟ್ರಿಯಮ್ ಲೇಯರ್ ಏನಿದೆಯಲ್ಲ ಫ್ರೆಂಡ್ಸ್, ಇದು ಪ್ರಾಪರಾಗಿ ಕ್ಲೀನ್ ಆಗಲಿಕ್ಕೋಸ್ಕರ ನಮ್ಮ ಗರ್ಭಕೋಶ ಏನು ಮಾಡುತ್ತೆ, ಇದು ಕಾಂಟ್ರಾಕ್ಟ್ ಆಗಲಿಕ್ಕೆ ಅಂದರೆ ಸಂಕುಚಿತಗೊಳ್ಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವಾಗ ಗರ್ಭಕೋಶದಲ್ಲಿ ಈ ಒಂದು ಕಾಂಟ್ರಾಕ್ಷನ್ಸ್ ಆಗುತ್ತಲ್ಲ ಫ್ರೆಂಡ್ಸ್, ಇದನ್ನು ನಾವು ಪೀರಿಯಡ್ ಪೇನ್ ಅಂತ ಹೇಳಿ ಕರಿತೀವಿ.
ಫ್ರೆಂಡ್ಸ್, ಈ ಒಂದು ಪೀರಿಯಡ್ ಪೇನ್ ಏನಿದೆಯಲ್ಲ, ಈ ಒಂದು ಪೀರಿಯಡ್ ಪೇನ್ ಜೊತೆಗೆ ಬಹಳಷ್ಟು ಮಹಿಳೆಯರಲ್ಲಿ ಬೇರೆ ಆದಂತಹ ಸಿಂಪ್ಟಮ್ ಕೂಡ ಕಾಣಿಸ್ಕೊಳ್ಳುತ್ತೆ. ಅದು ಕೈ ಕಾಲು ನೋವು ಇರ್ಬೋದು, ಬ್ಯಾಕ್ ಪೇನ್ ಇರ್ಬೋದು, ಇವನ್ ತಲೆನೋವು ಕೂಡ ಕೆಲವು ಮಹಿಳೆಯರಲ್ಲಿ ಕಾಣಿಸ್ಕೋಬೋದು, ಇಂಡೈಜೆಷನ್, ಬ್ಲೋಟಿಂಗ್ ಮತ್ತು ಬ್ರೆಸ್ಟ್ ಟೆಂಡರ್ನೆಸ್ ಆರ್ ಹೆವಿನೆಸ್ ಕೂಡ ಕಾಣಿಸ್ಕೋಬೋದು ಈ ಒಂದು ಟೈಮಲ್ಲಿ. ಮತ್ತು ಮಾನಸಿಕವಾಗಿ ಏನು ಚೇಂಜಸ್ ಅಂತ ಅಂದರೆ ಮೂಡ್ ಸ್ವಿಂಗ್ಸ್ ಅಂತ ಹೇಳಿ ಕರಿತೀವಿ. ಮೂಡ್ ಸ್ವಿಂಗ್ಸ್ ಅಂದರೆ ಇರಿಟೇಬಲ್ ಆಗೋದು, ಸಣ್ಣ ಸಣ್ಣ ವಿಷಯಕ್ಕೆ ಕೋಪ ಬರೋದು ಈ ಒಂದು ಟೈಮಲ್ಲಿ ತುಂಬ ಕಾಮನ್ ಆಗಿ ಕಾಣಿಸ್ಕೊಳ್ಳುತ್ತೆ. ಫ್ರೆಂಡ್ಸ್, ಈ ಒಂದು ಚೇಂಜಸ್ಗಳು ಏನು ನಾನು ಹೇಳಿದ್ನಲ್ಲ, ಫಿಸಿಕಲ್ ಮತ್ತು ಮೆಂಟಲ್ ಚೇಂಜಸ್ ಏನು ಹೇಳಿದ್ನಲ್ಲ, ಸೊ ಈ ಒಂದು ಚೇಂಜಸ್ಗಳನ್ನು ನಾವು ನಾವು ಅಕ್ಸೆಪ್ಟ್ ಮಾಡ್ಕೋಬೇಕಾಗತ್ತೆ. ಸೊ ನಾವು ಅಕ್ಸೆಪ್ಟ್ ಮಾಡ್ಕೊಂಬಿಟ್ಟು ಈ ಒಂದು ಯೋಗಾಭ್ಯಾಸ ಮತ್ತು ಪ್ರಾಣಾಯಾಮದ ಅಭ್ಯಾಸ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಒಂದು ನಾರ್ಮಲ್ ಆಗಿ ಏನು ಈ ಒಂದು ಪ್ರೋಸೆಸ್ ಏನಾಗುತ್ತಲ್ಲ, ಒಂದರಿಂದ ಐದನೇ ದಿನ ಅಥವಾ ಏಳನೇ ದಿನ ತನಕ ಏನು ಬ್ಲೀಡಿಂಗ್ ಆಗುತ್ತಲ್ಲ, ಸೊ ಈ ಒಂದು ಕ್ರಿಯೆ ಏನಾಗುತ್ತಲ್ಲ ಕ್ಲೀನಾಗಿ ಒಂದು ನಾರ್ಮಲ್ ವೇನಲ್ಲಿ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ನಾನೇನು ಒಂದು ಮೂಡ್ ಸ್ವಿಂಗ್ಸ್ ಅಂತ ನಾನೇನು ಹೇಳಿದ್ನಲ್ಲ, ಅದು ಕೂಡ ನಮಗೆ ಜಾಸ್ತಿ ಮೂಡ್ ಸ್ವಿಂಗ್ಸ್ ಆಗಲಿಲ್ದಂಗೆ ಕೂಡ ಈ ಒಂದು ಯೋಗಾಸನ ಮತ್ತು ಪ್ರಾಣಾಯಾಮದ ಅಭ್ಯಾಸ ಪ್ರಾಕ್ಟೀಸ್ ಮಾಡೋದ್ರಿಂದ ಒಂದು ಕಾಮ್ನೆಸ್ ಕೂಡ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಬನ್ನಿ ನಾವು ಇವತ್ತಿನ ಸೆಷನ್ನಲ್ಲಿ ಯೋಗಾಭ್ಯಾಸ ಮತ್ತು ಪ್ರಾಣಾಯಾಮದ ಅಭ್ಯಾಸ ಸ್ಟಾರ್ಟ್ ಮಾಡೋಣ. ಬನ್ನಿ ನಾವೀಗ ಯೋಗಾಭ್ಯಾಸನ ಸ್ಟಾರ್ಟ್ ಮಾಡೋಣ. ಮೊದಲನೇ ಎಕ್ಸಸೈಸ್ ಬಂದ್ಬಿಟ್ಟು ಅದು ಡೀಪ್ ಬ್ರೀತಿಂಗ್. ಸೊ ಈ ಡೀಪ್ ಬ್ರೀತಿಂಗಲ್ಲಿ ಏನು ಮಾಡ್ತೀವಿ ಅಂದರೆ, ನಾವು ದೀರ್ಘವಾಗಿ ಉಸಿರನ್ನ ಒಳಗೆ ತೊಗೊತೀವಿ ಮತ್ತು ದೀರ್ಘವಾಗಿ ಉಸಿರನ್ನ ಹೊರ ಬಿಡ್ತೀವಿ. ಸೊ ಇದನ್ನು ಡೀಪ್ ಬ್ರೀತಿಂಗ್ ಅಂತ ಕರೀತಾರೆ. ಸೊ ಈ ಡೀಪ್ ಬ್ರೀತಿಂಗ್ನ ನಾವು ವಜ್ರಾಸನ ಪೊಸಿಷನಲ್ಲಿ ಮಾಡೋಣ. ಸೊ ವಜ್ರಾಸನ ಪೊಸಿಷನ್ ಈ ರೀತಿ. ಸೊ ಇದನ್ನು ವಜ್ರಾಸನ ಪೊಸಿಷನ್ ಅಂತ ಹೇಳಿ ಕರೀತಾರೆ. ಸೊ ವಜ್ರಾಸನದಲ್ಲಿ ನಾವು ಡೀಪ್ ಬ್ರೀತಿಂಗ್ ಮಾಡೋದ್ರಿಂದ ಏನಾಗುತ್ತೆ, ನಾನು ಏನು ಅಜೀರ್ಣ ಅಂತ ಏನು ಹೇಳಿದ್ನಲ್ಲ, ಸೊ ಪೀರಿಯಡ್ಸ್ ಟೈಮಲ್ಲಿ ಆಗ್ತಕ್ಕಂಥ ಇಂಡೈಜೆಷನ್, ಅಜೀರ್ಣ ಸಮಸ್ಯೆ, ಬ್ಲೋಟಿಂಗ್ ಸಮಸ್ಯೆ ಏನಿದೆಯಲ್ಲ ಅದು ಕೂಡ ಸಾಲ್ವ್ ಆಗುತ್ತೆ. ಸೊ ಈ ವಜ್ರಾಸನ ಪೊಸಿಷನಲ್ಲಿ ಏನು ಮಾಡೋಣ, ನಾವು ನಮ್ಮ ರೈಟ್ ಹ್ಯಾಂಡ್ ಸೊ ಈ ರೀತಿ ನಮ್ಮ ಹೊಟ್ಟೆ ಮೇಲೆ ಈ ರೀತಿ ಪ್ಲೇಸ್ ಮಾಡಿಬಿಟ್ಟು ಐಸ್ ಕ್ಲೋಸ್ಡ್, ದೀರ್ಘವಾಗಿ ಉಸಿರನ್ನ ತಗೊಳ್ಳಿ, ಉಸಿರನ್ನ ಬಿಡಿ. ಇವಾಗ ಈ ರೀತಿ ಫೈವ್ ಟೈಮ್ಸ್ ಮಾಡೋಣ. ನಾವು ಉಸಿರನ್ನ ಒಳಗೆ ತಗೊಂಡಾಗ ನಮ್ಮ ಹೊಟ್ಟೆ ಉಬ್ಬಬೇಕು ಮತ್ತು ನಾವು ಉಸಿರನ್ನ ಬಿಟ್ಟಾಗ ನಮ್ಮ ಹೊಟ್ಟೆ ಒಳ ಹೋಗಬೇಕು. ಸೊ ಈ ರೀತಿ ನಾವು ಡೀಪ್ ಬ್ರೀತಿಂಗ್ ಮಾಡೋದು. ಸೊ ಬನ್ನಿ ಈಗ ಫೈವ್ ರೌಂಡ್ಸ್ ಮಾಡೋಣ. ಇನ್ಹೇಲ್, ಉಸಿರು ತಗೊಳ್ಳಿ, ಎಕ್ಸೇಲ್, ಇನ್ಹೇಲ್, ಎಕ್ಸೇಲ್.
ರಿಲ್ಯಾಕ್ಸ್. ನೋಡಿ, ನಿಮಗೆ ಇನ್ಸ್ಟೆಂಟಾಗಿ ನಿಮಗೆ ರಿಲೀಫ್ ಸಿಗುತ್ತೆ ಈ ಡೀಪ್ ಬ್ರೀತಿಂಗಿಂದ. ಬನ್ನಿ ಈಗ ನಾವು ನೆಕ್ಸ್ಟ್ ಆಸನಗೆ ಮೂವ್ ಆಗೋಣ. ಸೊ ನಾವು ಕೆ ಇದು ಈ ಒಂದು ವಜ್ರಾಸನ ಪೊಸಿಷನಲ್ಲಿ ನಾವು ಟ್ವಿಸ್ಟಿಂಗ್ ಎಕ್ಸಸೈಸ್ ಮಾಡ್ತೀವಿ. ಸೊ ಇದನ್ನು ಹೇಗೆ ಮಾಡೋದು ಅಂದರೆ, ಸೊ ನಾನು ಏನು ಮಾಡ್ತೀನಿ, ನನ್ನ ರೈಟ್ ಹ್ಯಾಂಡ್ ಏನಿದೆ ಅಲ್ಲ, so right hand opposite leg, so ಈ ರೀತಿ ಈ ರೀತಿ ಪ್ಲೇಸ್ ಮಾಡ್ತೀನಿ. ನೆಕ್ಸ್ಟ್ ನನ್ನ ಲೆಫ್ಟ್ ಹ್ಯಾಂಡ್ ಬ್ಯಾಕ್ ಸೈಡ್ ಹೋಗುತ್ತೆ. ಸೊ ಈ ರೀತಿ. ಸೊ ಇದನ್ನು ಹೇಗೆ ಮಾಡೋದು ಅಂದರೆ, ಈ ರೀತಿ ಕೈಗಳನ್ನು ಪ್ಲೇಸ್ ಮಾಡಿ ಇನ್ಹೇಲ್ ಮಾಡಿ ಫಸ್ಟು, ನೆಕ್ಸ್ಟ್ ಉಸಿರು ಬಿಡ್ತಾ ಬ್ಯಾಕ್ ಸೈಡ್ ಈ ರೀತಿ ಟ್ವಿಸ್ಟ್ ಮಾಡಿ ಹೋಲ್ಡ್ ಮಾಡಿ ಒಂದು ಪೊಸಿಷನ್ಗೆ. ನೋಡಿ, ನಿಮ್ಗೆ ಇನ್ಸ್ಟೆಂಟ್ ರಿಲೀಫ್ ಸಿಗುತ್ತೆ. One two three four five, relax. Inhale, exhale, relax. So periods ಟೈಮಲ್ಲಿ ಏನು ನಮಗೆ ಬ್ಯಾಕ್ ಪೇನ್ ಇರುತ್ತಲ್ಲ, ಸೊಂಟ ಸೊಂಟ ನೋವು ಏನಿರುತ್ತಲ್ಲ, ಸೊ ಈ ಒಂದು ಆಸನ ಇದನ್ನು ಮಾಡೋದ್ರಿಂದ ತುಂಬ ರಿಲೀಫ್ ಆಗುತ್ತೆ. ಬನ್ನಿ ಈಗ ಅಪೋಸಿಟ್ ಡೈರೆಕ್ಷನ್ ಮಾಡೋಣ. ಸೊ ಈ ರೀತಿ ಕೈಗಳ ಅಪೋಸಿಟ್ ಲೆಗ್, ಈ ಒಂದು ಈ ಕೈ ಬ್ಯಾಕ್ ಸೈಡ್ ಹೋಗುತ್ತೆ. Inhale, twist, hold, one two three four five. Inhale, exhale, back to Vajrasana position. So ಬನ್ನಿ ಇವಾಗ ನಾವು ನೆಕ್ಸ್ಟ್ ಆಸನ ಮಾಡೋಣ. ಸೊ ಅದು ಬದ್ಧ ಕೋಣಾಸನ ಅಂಥೇಳಿ. ಸೊ ಅದನ್ನು ಹೇಗೆ ಮಾಡೋದು ಅಂದರೆ, ಸೊ ಈ ರೀತಿ ನಾವು ನಮ್ಮ ಎರಡು ಪಾದಗಳನ್ನು ನಾವೇನು ಮಾಡ್ತೀವಿ, ಈ ರೀತಿ ಜಾಯಿನ್ ಮಾಡ್ತೀವಿ. ಸೊ ನಾವು ಇಲ್ಲಿ ಆದಷ್ಟು ಈ ರೀತಿ ಮುಂದೆ ಈ ರೀತಿ ತೊಗೊಂಬರ್ತೀವಿ. ಸೊ ಯಾಕೆಂದರೆ ಸೊ ಈ ಒಂದು ಪೊಸಿಷನಿಗೆ ತೊಗೊಂಡು ಬರೋಣ. ಸೊ ನಾವು ಈ ರೀತಿ ಮುಂದೆ ತೊಗೊಂಡು ಬರೋದು ಬೇಡ. ಸೊ ಈ ಒಂದು ಪೊಸಿಷನ್ ಆದಷ್ಟು ಇಷ್ಟು ಡಿಸ್ಟೆನ್ಸಲ್ಲಿ ಇರಲಿ. ಸೊ ನೆಕ್ಸ್ಟ್ ನಾವೇನು ಮಾಡ್ತೀವಿ, ಇನ್ಹೇಲ್ ಮಾಡ್ತಾ ಈ ರೀತಿ ನಾವು ಕೈಗಳನ್ನು ಇಂಟರ್ಲಾಕ್ ಮಾಡಿಬಿಟ್ಟು ನಮ್ಮ ಪಾದಗಳಿಗೆ ಈ ರೀತಿ ಪ್ಲೇಸ್ ಮಾಡ್ತೀವಿ. ನೆಕ್ಸ್ಟ್ ಇನ್ಹೇಲ್ ಮಾಡ್ತಾ ಎಕ್ಸೇಲ್ ಮಾಡ್ತಾ ಮುಂದೆ ಬನ್ನಿ.
ನಮ್ಮ ಪಾದಗಳನ್ನು ಈ ರೀತಿ ಟಚ್ ಮಾಡಬೇಕಾಗತ್ತೆ. ಸೊ ಇದು ಬದ್ಧ ಕೋಣಾಸನ. ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ. One two three four five, relax. Inhale ಮಾಡಿ,
Exhale, relax. ನೋಡಿ, ಈ ಒಂದು ಪೊಸಿಷನಲ್ಲಿ ತುಂಬ ನಿಮಗೆ ಆರಾಮ್ ಸಿಗುತ್ತೆ ಪೀರಿಯಡ್ಸ್ ಟೈಮಲ್ಲಿ. ಓಕೆ, ಬನ್ನಿ ಇವಾಗ ನಾವು ನೆಕ್ಸ್ಟ್ ಆಸನಗೆ ಮೂವ್ ಆಗೋಣ. ಬನ್ನಿ ಈಗ ನೆಕ್ಸ್ಟ್ ಆಸನ ಮಾಡೋಣ. ಅದನ್ನು ಉತ್ತಿತ ಬಾಲಾಸನ ಅಂತ ಹೇಳ್ಬಿಟ್ಟು. ಸೊ ಇದನ್ನು ಹೇಗೆ ಮಾಡೋದು ಅಂದರೆ, ಇದನ್ನು ಒಂದು ಈ ರೀತಿ ಲಾಂಗ್ ಪಿಲ್ಲೋ ಹೆಲ್ಪಿಂದ ನಾವೇನು ಮಾಡಬೇಕಾಗುತ್ತೆ, ಸೊ ಈ ರೀತಿ ನಮ್ಮ ಕಾಲುಗಳ ಮಧ್ಯೆ ಈ ರೀತಿ ಪ್ಲೇಸ್ ಮಾಡೋಣ. ಸೊ ನಮ್ಮ ನಮಗೆ ಪೀರಿಯಡ್ಸ್ ಟೈಮಲ್ಲಿ ಏನು ನಮಗೆ ಬ್ಯಾಕ್ ಪೇನ್ ಏನಿರುತ್ತಲ್ಲ ಇದು, ಸೊ ಈ ರೀತಿ ನಮ್ಮ ಬ್ಯಾಕ್ ಏನಿದೆ ಅಲ್ಲ ಇದು ಸ್ಟ್ರೆಚ್ ಮಾಡೋದ್ರಿಂದ ಏನಾಗುತ್ತೆ, ನಮಗೆ ಒಂದು ರಿಲೀಫ್ ಸಿಗುತ್ತೆ. ಸೊ ಈ ಒಂದು ಪೊಸಿಷನಲ್ಲಿ ನಾವೇನು ಮಾಡ್ತೀವಿ, ನಮ್ಮ ಹೊಟ್ಟೆ ಭಾಗನ ಮೊದಲಿಗೆ ದಿಂಬ ಮೇಲೆ ಈ ರೀತಿ ನಾವು ಟಚ್ ಮಾಡ್ತೀವಿ ಮೊದಲು. ನಂತರ ನಮ್ಮ ಕೈಗಳನ್ನು ಈ ರೀತಿ ಎಕ್ಸ್ಟೆಂಡ್ ಮಾಡ್ತೀವಿ. ಓಕೆ, ಈ ರೀತಿ ಕಂಪ್ಲೀಟಾಗಿ ರಿಲ್ಯಾಕ್ಸ್ ಆಗಿ, ಓಕೆ, ಈ ರೀತಿ ಫೈವ್ ಮಿನಿಟ್ಸ್ ಈ ರೀತಿ ರಿಲ್ಯಾಕ್ಸ್ ಆಗಿ ನೋಡಿ, ನಿಮ್ಗೆ ಇನ್ಸ್ಟೆಂಟಾಗಿ ನಿಮಗೆ ರಿಲೀಫ್ ಸಿಗುತ್ತೆ ಈ ರೀತಿ ಮಾಡೋದ್ರಿಂದ. ನೆಕ್ಸ್ಟು ಇನ್ಹೇಲ್ ಮಾಡ್ತಾ ಉಸಿರು ತಗೋತಾ back to normal position. So next ಎಕ್ಸಸೈಸ್ಗೆ move ಆಗೋಣ. ಸೊ ಅದನ್ನು ನಾವು ಯಾವ ರೀತಿ ಮಾಡಬೇಕು ಅಂದರೆ, ಸೊ ಈ ರೀತಿ ನಾವು ಸುಪೈನ್ ಪೊಸಿಷನಲ್ಲಿ ಈ ರೀತಿ ಮಲ್ಕೊತೀವಿ. ಸೊ ಇಲ್ಲಿ ನಮ್ಮ ಬ್ಯಾಕಿಗೆ ಏನು ಮಾಡ್ತೀವಿ, ನಾವು ಒಂದು ಒಳ್ಳೆ ಮಸಾಜ್ ಕೊಡ್ತೀವಿ. ಸೊ ಈ ಟೈಮಲ್ಲಿ ಪೀರಿಯಡ್ಸ್ ಟೈಮಲ್ಲಿ ಏನು ಬ್ಯಾಕ್ ಪೇನ್ ಇರುತ್ತಲ್ಲ, ಸೊ ಇದು ಕೂಡ ಏನಾಗುತ್ತೆ, ಈ ಒಂದು ಎಕ್ಸಸೈಸ್ ಮಾಡೋದ್ರಿಂದ ರಿಲೀಫ್ ಆಗುತ್ತೆ. ಸೊ ಈ ರೀತಿ ನಾನು ಏನು ಮಾಡ್ತೀನಿ, ಎರಡು ಕಾಲುಗಳನ್ನು ಈ ರೀತಿ ಈ ರೀತಿ ಪ್ಲೇಸ್ ಮಾಡಿಬಿಟ್ಟು ಒಂದು ರೊಟೇಷನ್ ಕೊಡ್ತೀನಿ. ಸೊ ಈ ರೀತಿ ಕ್ಲಾಕ್ ವೈಸ್ ರೊಟೇಟ್ ಮಾಡ್ತೀನಿ. ಸೊ ಸಣ್ಣ ಸಣ್ಣ ರೌಂಡ್ಗಳು, ಸೊ ಈ ರೀತಿ. ಸೊ ಕ್ಲಾಕ್ ವೈಸ್ ರೊಟೇಷನ್ ಮತ್ತು anti clock wise rotation. So ಈ ರೀತಿ ಮಾಡೋದ್ರಿಂದ ನಮ್ಮ ಬ್ಯಾಕಿಗೆ ಒಳ್ಳೆ ಮಸಾಜ್ ಸಿಗುತ್ತೆ ಮತ್ತು ಪೇನ್ ರಿಲೀವ್ ಆಗುತ್ತೆ. ಅಪೋಸಿಟ್ ಡೈರೆಕ್ಷನ್ ಈ ರೀತಿ ರೊಟೇಟ್, ಇನ್ಹೇಲ್ ಎಕ್ಸೇಲ್ ಮಾಡ್ತಾರೆ, normal breathe in breathe out. Okay, relax. Okay, so ಬನ್ನಿ ಇವಾಗ ನಾವು ನೆಕ್ಸ್ಟ್ ಆಸನ ಹೋಗೋಣ. ಅದು ಸೂಕ್ತ ಕಪೋತಾಸನ ಅಂತೇಳಿ. ಸೊ ಸೂಕ್ತ ಕಪೋತಾಸನ ಹೇಗೆ ಮಾಡೋದು ಅಂದರೆ, ನಾನು ನೋಡಿ ಈ ರೀತಿ ನನ್ನ ಕಾಲನ್ನ ಈ ರೀತಿ ಪ್ಲೇಸ್ ಮಾಡ್ತೀನಿ. ಓಕೆ, ಸೊ ಈ ರೀತಿ ಪ್ಲೇಸ್ ಮಾಡಿಬಿಟ್ಟು ನನ್ನ ಕೈಯ ಹೆಲ್ಪಿಂದ ಈ ರೀತಿ ನನ್ನ ಥೈಸ್ ಮೇಲೆ ಈ ರೀತಿ ಹೋಲ್ಡ್ ಮಾಡ್ತೀನಿ, ಇಂಟರ್ಲಾಕ್ ಮಾಡ್ತೀನಿ. ನಂತರ ಈ ರೀತಿ ಸ್ಟ್ರೆಚ್ ಕೊಡ್ತೀನಿ. ಈ ರೀತಿ ತಲೆನ ಈ ರೀತಿ ಮೇಲ್ ಮಾಡಿ ಹೋಲ್ಡ್ ಮಾಡಿ ಒಂದು ಪೊಸಿಷನ್ಗೆ. ಸೊ ನೋಡಿ ನಿಮ್ಗೆ ಇನ್ಸ್ಟಂಟಾಗಿ ರಿಲೀಫ್ ಸಿಗುತ್ತೆ ಈ ಒಂದು ಪೊಸಿಷನ್. ರಿಲ್ಯಾಕ್ಸ್, ಕಂಪ್ಲೀಟಾಗಿ ಒಂಥರ ಈ ಈ ಒಂದು ಸ್ಟ್ರೆಚ್ ಮಾಡಿ.
Inhale, exhale, relax. ಬನ್ನಿ ಈಗ ಈ ರೀತಿ ಅಪೋಸಿಟ್ ಡೈರೆಕ್ಷನ್ ಮಾಡೋಣ. ಸೊ ಈ ರೀತಿ, ಸೊ ಈ ಒಂದು ಪೊಸಿಷನ್. ನೆಕ್ಸ್ಟು ನಮ್ಮ ಥೈಸ್ ಈ ರೀತಿ ಹೋಲ್ಡ್ ಮಾಡಿ, ಲಿಫ್ಟ್ your head, hold ಮಾಡಿ ಒಂದು ಪೊಸಿಷನ್ಗೆ. One two three four five, relax. ನಂತರ ಒಂದೊಳ್ಳೆ ಸ್ಟ್ರೆಚ್ ಕೊಡೋಣ ಈಗ ಈ ರೀತಿ. ಈ ಎಕ್ಸಸೈಸ್ಗಳನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ, ತುಂಬ ರಿಲೀಫ್ ಸಿಗುತ್ತೆ ಇದು. Inhale, exhale, back to normal position. Next ಆಸನ ಬಂದ್ಬಿಟ್ಟು ಅದು ಸೂಕ್ತ ಮತ್ಸ್ಯೇಂದ್ರ ಆಸನ ಅಂತ ಹೇಳ್ಬಿಟ್ಟು. ಅದನ್ನ ಹೇಗೆ ಮಾಡೋದು ಅಂದರೆ, ಮೊದಲಿಗೆ ನಾವು ಈ ರೀತಿ ಸುಪೈನ್ ಪೊಸಿಷನಲ್ಲಿ ಸೊ ಈ ರೀತಿ ಮಲ್ಕೊತೀವಿ. ನಂತರ ನಾನೇನು ಮಾಡ್ತೀನಿ, ನನ್ನ left leg, so left leg ಏನು ಮಾಡ್ತೀನಿ, ನನ್ನ ರೈಟ್ ಲೆಗ್ ನೀ ಜಾಯಿಂಟ್ ಏನಿದೆಯಲ್ಲ, ಸೊ ಇದ್ರ ಮೇಲೆ ಈ ರೀತಿ ಪ್ಲೇಸ್ ಮಾಡ್ತೀನಿ. ಓಕೆ, ಸೊ ಈ ರೀತಿ ಪ್ಲೇಸ್ ಮಾಡಿದ್ಮೇಲೆ ನನ್ನ ಕೈಗಳು ಈ ಒಂದು ಪೊಸಿಷನಲ್ಲಿ ಆದರೂ ಇರಬಹುದು, ನಂತರ ಈ ರೀತಿ ನೀವು ಹೊಟ್ಟೆ ಮೇಲಾದರೂ ಇಟ್ಕೋಬೋದು ಈ ರೀತಿ, ಅಥವಾ ಬ್ಯಾಕ್ ಸೈಡ್ ಆದರೂ ಈ ರೀತಿ ನೀವು ಪ್ಲೇಸ್ ಮಾಡ್ಬೋದು ನಿಮ್ಮ ಕೈಗಳನ್ನು. ಸೊ ಈಗ ನೆಕ್ಸ್ಟ್ ಏನು ಮಾಡ್ತೀನಿ, ನಾನು ಟ್ವಿಸ್ಟ್ ಮಾಡ್ತೀನಿ ಹೀಗೆ. ಸೊ ಇನ್ಹೇಲ್ ಮಾಡ್ತಾ next exhale, twist, opposite direction ಈ ರೀತಿ ನೋಡ್ತೀನಿ. ಸೊ ಈ ಒಂದು ಪೊಸಿಷನ್ಗೆ ಹೋಲ್ಡ್ ಮಾಡೋಣ. One two three four five. Inhale, exhale, relax. So ಇದು ಕೂಡ ತುಂಬ ರಿಲೀಫ್ ಸಿಗುತ್ತೆ. ಸೊ ಬನ್ನಿ ಈಗ ಅಪೋಸಿಟ್ ಡೈರೆಕ್ಷನ್ ಮಾಡೋಣ. ಸೊ ಈಗ ನಾನು ರೈಟ್ ಲೆಗ್ ಏನಿದೆಯಲ್ಲ ಈ ರೀತಿ left leg, so knee joint ಏನಿದೆಯಲ್ಲ ಅದಕ್ಕೆ ಪ್ಲೇಸ್ ಮಾಡ್ತೀನಿ. ನಂತರ ಇನ್ಹೇಲ್ ಮಾಡ್ತಾ ಎಕ್ಸೇಲ್ ಮಾಡಿ ಟ್ವಿಸ್ಟ್ ಕೊಡಿ, ಅಪೋಸಿಟ್ ಡೈರೆಕ್ಷನ್ ನೋಡಿ, ಕಂಪ್ಲೀಟ್ ರಿಲ್ಯಾಕ್ಸ್ ಮಾಡಿ, normal breathe in breathe out, hold ಮಾಡಿ. One two three four five. Inhale, exhale, relax. ಬನ್ನಿ ಈಗ ನೆಕ್ಸ್ಟ್ ಆಸನ ಮಾಡೋಣ. ಅದು ಆನಂದ ಬಾಲಾಸನ ಅಂತೇಳಿ, ಹ್ಯಾಪಿ ಬೇಬಿ ಪೋಸ್. ಸೊ ಅದನ್ನು ಹೇಗೆ ಮಾಡೋದು ಅಂದರೆ, ಈ ರೀತಿ ನಾವು ಎರಡು ಕಾಲುಗಳನ್ನು ಫೋಲ್ಡ್ ಮಾಡ್ತೀವಿ. ನಂತರ ನಮ್ಮ ಕೈಗಳ ಹೆಲ್ಪಿಂದ ಏನು ಮಾಡ್ತೀವಿ, ಕೈ ಬೆರಳುಗಳ ಹೆಲ್ಪಿಂದ ಈ ರೀತಿ ನಮ್ಮ ಬಿಗ್ ಟೋ ಏನಿದೆಯಲ್ಲ, ಸೊ ಇದನ್ನು ಹೋಲ್ಡ್ ಮಾಡ್ತೀವಿ. ಇನ್ಹೇಲ್ ಮಾಡ್ತಾ ಈ ರೀತಿ ಲಿಫ್ಟ್ ಮಾಡಿ ನಂತರ ಈ ಒಂದು ಪೊಸಿಷನ್ಗೆ ಹೋಲ್ಡ್ ಮಾಡಿ. ಸೊ ಈ ಒಂದು ಪೊಸಿಷನಲ್ಲಿ ನಮ್ಮ ಕಾಲುಗಳನ್ನು ಈ ರೀತಿ ನಮ್ಮ ನಮ್ಮ ಸೈಡ್ ಈ ರೀತಿ ಎಳ್ಕೋಬೇಕು ಕೈಗಳಿಂದ. ಸೊ ಈ ಒಂದು ಪೊಸಿಷನ್ಗೆ ಹ್ಯಾಪಿ ಬೇಬಿ ಪೋಸ್ ಅಂತ ಕರೀತಾರೆ. ಸೊ ಹೋಲ್ಡ್ ಮಾಡಿ ಈ ಒಂದು ಪೊಸಿಷನ್ಗೆ. ಸೊ ಇದು ಕೂಡ ತುಂಬ ರಿಲೀಫ್ ಸಿಗುತ್ತೆ ಪೀರಿಯಡ್ಸ್ ಪೇನಲ್ಲಿ. ನಂತರ ಇನ್ಹೇಲ್ ಮಾಡಿ ಬ್ಯಾಕ್ ಟು ನಾರ್ಮಲ್ ಪೊಸಿಷನ್. ಬನ್ನಿ ಈಗ ನೆಕ್ಸ್ಟ್ ಆಸನ ಮಾಡೋಣ. ಅದು ಸೂಕ್ತ ಬದ್ಧಕೋಣಾಸನ ಅಂತೇಳಿ. ಅದನ್ನು ಮಾಡಲಿಕ್ಕೆ ಈ ರೀತಿ ಆದಂತಹ ಒಂದು ರೌಂಡ್ ಪಿಲ್ಲೋ ಈ ರೀತಿ ಬೇಕಾಗುತ್ತೆ. ಸೊ ಇದನ್ನು ನಾನು ಏನು ಮಾಡ್ತೀನಿ, ಈ ರೀತಿ ನನ್ನ ಬೆನ್ನ ಹಿಂದ್ಗಡೆಗೆ ಸೊ ಈ ರೀತಿ ಮಧ್ಯ ಸೊ ಈ ರೀತಿ ಪ್ಲೇಸ್ ಮಾಡಿಬಿಟ್ಟು ನಾ ಏನು ಮಾಡ್ತೀನಿ, ಇನ್ಹೇಲ್ ಮಾಡ್ತಾ ಉಸಿರು ತಗೋತಾ ಈ ರೀತಿ ಸುಪೈನ್ ಪೊಸಿಷನ್ ಸೊ ಈ ರೀತಿ ಮಲ್ಕೊತೀನಿ. ನಂತರ ನನ್ನ ಎರಡು ಪಾದಗಳನ್ನು ಸೊ ಈ ರೀತಿ ಜಾಯಿನ್ ಮಾಡ್ತೀನಿ. ಓಕೆ, ಸೊ ಈ ಒಂದು ಈ ಎರಡು ಪಾದಗಳನ್ನು ನಾವು ಈ ರೀತಿ ಜಾಯಿನ್ ಮಾಡಿ ಸೊ ನಂತರ ನಮ್ಮ ಕೈಗಳನ್ನು ಈ ರೀತಿ ನಾವು ಬೆಲ್ಲಿ ಮೇಲೆ ಈ ರೀತಿ ಹೊಟ್ಟೆ ಮೇಲೆ ಪ್ಲೇಸ್ ಮಾಡ್ಬೋದು, ಅಥವಾ ಸೈಡ್ ವೈಸ್ ಆರ ಈ ರೀತಿ ಪ್ಲೇಸ್ ಮಾಡಿ, ಅಥವಾ ಬ್ಯಾಕ್ವರ್ಡ್ಸ್ ಈ ರೀತಿ. ಸೊ ಈ ಒಂದು ಪೊಸಿಷನಲ್ಲಿ ಹೋಲ್ಡ್ ಮಾಡಿ. ಸೊ ಆರಾಮಾಗಿ ಈ ರೀತಿ ಟೆನ್ ಟೆನ್ ಮಿನಿಟ್ಸ್ ಈ ರೀತಿ ಮಲ್ಕೊಂಬಿಡಿ, ನಿಮಗೆ ತುಂಬಾ ರಿಲೀಫ್ ಸಿಗುತ್ತೆ. ನಂತರ back to normal position. So ಎದ್ದೇಳುವಾಗ ಸಡನ್ನಾಗಿ ಎದ್ದೇಳಬೇಡಿ, ಈ ರೀತಿ ಒಂದು ಸೈಡು ಈ ರೀತಿ ಟರ್ನ್ ಆಗಿ ನಂತರ ಸೊ ಈ ರೀತಿ ಎದ್ದೇಳಿ. ಪೀರಿಯಡ್ಸ್ ಪೇನಲ್ಲಿ ನಾವು ಅನುಲೋಮ ವಿಲೋಮ ಪ್ರಾಣಾಯಾಮದ ಅಭ್ಯಾಸ ಮಾಡ್ಬೋದು. ಇದನ್ನು ಹೇಗೆ ಮಾಡೋದು ಅಂದರೆ, ಮೊದಲಿಗೆ ನಾವು ಈ ರೀತಿ ಸುಖಾಸನ ಪೊಸಿಷನಲ್ಲಿ, ಸೊ ಇದಕ್ಕೆ ಸುಖಾಸನ ಪೊಸಿಷನ್ ಅಂತಾರೆ. ಸೊ ನೆಕ್ಸ್ಟು ನಾನು ನನ್ನ ಲೆಫ್ಟ್ ಹ್ಯಾಂಡ್ನ ಈ ರೀತಿ ಚಿನ್ ಮುದ್ರಾ ಆರ್ ಜ್ಞಾನ ಮುದ್ರಾ ಈ ಒಂದು ಪೊಸಿಷನಲ್ಲಿ ಪ್ಲೇಸ್ ಮಾಡ್ತೀನಿ. ನಂತರ ನನ್ನ ರೈಟ್ ಹ್ಯಾಂಡು ಪ್ರಣವ ಮುದ್ರಾ, ಸೊ ಈ ರೀತಿ. ಸೊ ಇದು ಪ್ರಣವ ಮುದ್ರಾ. ಸೊ ಅನುಲೋಮ ವಿಲೋಮ ನಾವು ಯಾವಾಗಲೂ ಲೆಫ್ಟ್ ನಾಸ್ಟ್ರಿಲಿಂದ ಸ್ಟಾರ್ಟ್ ಮಾಡ್ತೀವಿ. ಸೊ ಲೆಫ್ಟಿಂದ ಇನ್ಹೇಲ್, ರೈಟಿಂದ ಎಕ್ಸೇಲ್, ಮತ್ತು ರೈಟಿಂದ ಇನ್ಹೇಲ್, ಲೆಫ್ಟಿಂದ ಎಕ್ಸೇಲ್. ಸೊ ಈ ರೀತಿ ಆಲ್ಟರ್ನೇಟ್ ಆಗಿ ನಾವು ಬ್ರೀತ್ ಇನ್ ಬ್ರೀತ್ ಔಟ್ ಮಾಡ್ತೀವಿ. ಸೊ ಬನ್ನಿ ಇವಾಗ ನಾವು ತ್ರೀ ರೌಂಡ್ಸ್ ಅನುಲೋಮ ವಿಲೋಮ ಪ್ರಾಕ್ಟೀಸ್ ಮಾಡೋಣ. ಸೊ ಮೊದಲಿಗೆ ಬಂದುಬಿಟ್ಟು ನಾನು ಬ್ಯಾಕ್ ಸ್ಟ್ರೈಟ್ ಇರಬೇಕಾಗುತ್ತೆ, ಚಿನ್ ಮುದ್ರಾ ಅವ್ರ ಜ್ಞಾನ ಮುದ್ರಾ. ಇನ್ಹೇಲ್ ಮಾಡಿ ಲೆಫ್ಟ್ ನಾಸ್ಟ್ರಿಲಿಂದ, ರೈಟಿಂದ ಎಕ್ಸೇಲ್, ಲೆಫ್ಟ್ ಕ್ಲೋಸ್ ಮಾಡಿ ರೈಟಿಂದ ಎಕ್ಸೇಲ್, ನಂತರ ರೈಟಿಂದ ಇನ್ಹೇಲ್, ಲೆಫ್ಟಿಂದ ಎಕ್ಸೇಲ್. ಸೆಕೆಂಡ್ ರೌಂಡ್ ಲೆಫ್ಟಿಂದ ಇನ್ಹೇಲ್, ರೈಟಿಂದ ಎಕ್ಸೇಲ್, ರೈಟಿಂದ ಇನ್ಹೇಲ್, ಲೆಫ್ಟಿಂದ ಎಕ್ಸೇಲ್. ಲಾಸ್ಟ್ ರೌಂಡ್, ಲೆಫ್ಟಿಂದ ಇನ್ಹೇಲ್, ರೈಟಿಂದ ಎಕ್ಸೇಲ್, ರೈಟಿಂದ ಇನ್ಹೇಲ್, ಲೆಫ್ಟಿಂದ ಎಕ್ಸೇಲ್. ರಿಲ್ಯಾಕ್ಸ್. ಸೊ ಇದಾಗಿತ್ತು ಅನುಲೋಮ ವಿಲೋಮ ಪ್ರಾಣಾಯಾಮ. ಇದನ್ನು ನೀವು ಮನೆಯಲ್ಲಿ ಟೆನ್ ಟೆನ್ ಟೈಮ್ಸ್ ಇದನ್ನು ತ್ರೀ ರೌಂಡ್ಸ್ ಪ್ರಾಕ್ಟೀಸ್ ಮಾಡಿ. ಸೊ ಇದರಿಂದ ಏನಾಗುತ್ತೆ, ಒಂದು ಮೆಂಟಲ್ ಕಾಮ್ನೆಸ್ ಅಂತ ನಾನೇನು ಹೇಳಿದ್ನಲ್ಲ, ಸೊ ಇದರಿಂದ ಮೆಂಟಲ್ ಕಾಮ್ನೆಸ್ ನಿಮಗೆ ದೊರಕುತ್ತೆ ಈ ಟೈಮಲ್ಲಿ. ಸೊ ಇದ್ರ ಜೊತೆಗೆ ಲಾಸ್ಟಿಗೆ ನೀವು ಓಮ್ ಚಾಂಟಿಂಗ್ ಮಾಡ್ತಾ ಈ ಒಂದು ಸೆಷನ್ನ ನಾವು ಎಂಡ್ ಮಾಡೋಣ. ಸೊ ಬನ್ನಿ, ನಮಸ್ತೆ ಮುದ್ರಾ, ನಮಸ್ಕಾರ ಮುದ್ರಾ. Eyes closed, back straight. Inhale ಮಾಡಿ. ಓ ಎರಡು ಕೈಗಳನ್ನು ಈ ರೀತಿ ರಬ್ ಮಾಡಿ, ಈ ರೀತಿ ಕಣ್ಗಳ ಮೇಲೆ ಪ್ಲೇಸ್ ಮಾಡಿ, ಶೋಲ್ಡರ್ಸ್ ಮೇಲೆ. ರಿಲ್ಯಾಕ್ಸ್. ಇಲ್ಲಿಗೆ ಯೋಗಾಭ್ಯಾಸ ಮತ್ತು ಪ್ರಾಣಾಯಾಮದ ಅಭ್ಯಾಸ ಏನಿದೆ ಅಲ್ಲ, ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ನಿಮಗೆ ಪೀರಿಯಡ್ ಪೇನಲ್ಲಿ ಇನ್ಸ್ಟೆಂಟಾಗಿ ರಿಲೀಫ್ ಸಿಗಬೇಕು ಅಂದರೆ ಒಂದು ಪ್ಲಾಸ್ಟಿಕ್ ಬಾಟಲಲ್ಲಿ ಬಿಸಿನೀರನ್ನ ಕಾಯಿಸ್ಕೊಂಡು ಅದರಲ್ಲಿ ಹಾಕ್ಬಿಟ್ಟು ಸೊ ಏನು ಮಾಡಿ ಅದನ್ನು ನಿಮ್ಮ ಹೊಟ್ಟೆ ಮೇಲೆ ಮತ್ತು ನಿಮ್ಮ ಬ್ಯಾಕ್ ಸೈಡ್ ಏನು ಮಾಡಿ ಒಳ್ಳೆ ಮಸಾಜ್ ಕೊಡಿ. ಇದರಿಂದ ನಿಮಗೆ ಇನ್ಸ್ಟೆಂಟಾಗಿ ನಿಮಗೆ ಪೇನ್ ಏನಿದೆಯಲ್ಲ ಅದರಿಂದ ರಿಲೀಫ್ ಸಿಗುತ್ತೆ. ಸೊ ಈ ಟೈಮಲ್ಲಿ ಇನ್ನೊಂದು ಪ್ರಮುಖವಾದಂತಹ ವಿಷಯ ಅಂತ ಅಂದರೆ ಅದು ಸ್ವಚ್ಛತೆ. ಸೊ ಕ್ಲೀನ್ಲಿನೆಸ್ ಬಗ್ಗೆ ನಾವು ಈ ಟೈಮಲ್ಲಿ ತುಂಬ ಇಂಪಾರ್ಟೆನ್ಸ್ ಕೊಡಬೇಕಾಗತ್ತೆ. ಏಕೆ ಅಂದರೆ ಈ ಟೈಮಲ್ಲಿ ಏನಾಗುತ್ತೆ, ಕ್ಲೀನ್ಲಿನೆಸ್ ಸ್ವಚ್ಛತೆ ಇಲ್ಲದೆ ಇದ್ದರೆ ನಮಗೆ ಬೇರೆ ಆದಂತಹ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗಲಿಕ್ಕೆ ಪ್ರಾರಂಭ ಆಗುತ್ತೆ. ಸೊ ಅದು ಯಾವುದೇ ಅಂದರೆ ಕಡಿತ ಆಗಿರ್ಬೋದು ಅಥವಾ ಒಂದು ಇನ್ಫೆಕ್ಷನ್ನ ಚಾನ್ಸಸ್ ಭಾಳ ಇರುತ್ತೆ. ಸೊ ಈ ಪೀರಿಯಡ್ಸ್ ಟೈಮಲ್ಲಿ ಪ್ಯಾಡ್ಸ್ಗಳನ್ನು ಯೂಸ್ ಮಾಡಿ, ಮತ್ತು ಈಗ ಮೆನ್ಸ್ಟ್ರಲ್ ಕಪ್ಸ್ ಅಂತ ಹೇಳಿ ಬಂದಿದೆ, ತುಂಬ ಸೇಫ್ ಮತ್ತು ತುಂಬ ಹೈಜಿನ್ ಆಗಿರುತ್ತೆ ಈ ಒಂದು ಮೆನ್ಸ್ಟ್ರಲ್ ಕಪ್ ಯೂಸ್ ಮಾಡೋದು. ಸೊ ನೀವು ಈ ಮೆನ್ಸ್ಟ್ರಲ್ ಕಪ್ನ ನೀವು ಖರೀದಿ ಮಾಡಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಮಾಡಿರ್ತೀನಿ. ಸೊ ನೀವು ಆ ಲಿಂಕ್ಗೆ ಹೋಗ್ಬಿಟ್ಟು ನೀವು ಅದನ್ನು ಪರ್ಚೇಸ್ ಮಾಡ್ಬೋದು. ಈ ಮೆನ್ಸ್ಟ್ರಲ್ ಕಪ್ಸ್ ಏನಂದರೆ ಪ್ಯಾಡ್ಕಿನ್ನ ತುಂಬ ಸೇಫ್ ಇರುತ್ತೆ ಮತ್ತು ಹೈಜಿನ್ನ ಬಹಳಷ್ಟು ಹೈಜಿನ್ನ ಮೇಂಟೈನ್ ಮಾಡುತ್ತೆ. ಈವನ್ ಏನಾಗುತ್ತೆ, ಒಂದು ಪ್ಯಾಡ್ ಏನು ಪದೇ ಪದೇ ಚೇಂಜ್ ಮಾಡಬೇಕಾಗುತ್ತಲ್ಲ, ಈ ಒಂದು ಮೆನ್ಸ್ಟ್ರಲ್ ಕಪ್ ಆ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಸೊ ತುಂಬ ಕಂಫರ್ಟ್ ಇರುತ್ತೆ. ಇದನ್ನು ನೀವು ಡೆಫಿನೆಟಾಗಿ ನೀವು ಪರ್ಚೇಸ್ ಮಾಡಿ. ಇಲ್ಲಿಗೆ ಈ ಒಂದು ವಿಡಿಯೋ ಕಂಪ್ಲೀಟ್ ಆಗುತ್ತೆ. ಹೋಪ್ ನಿಮಗೆ ಈ ಒಂದು ಸೆಷನ್ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ನಾನು ನಿಮಗೆ ಮತ್ತೊಂದು ಇನ್ನೊಂದು ಟಾಪಿಕ್ನೊಂದಿಗೆ ನಾನು ನಿಮಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.